Hi, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಸಾಯಂಕಾಲದಿಂದ ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಮಧ್ಯಾಹ್ನ ಬೆಳಿಗ್ಗೆ ಎಲ್ಲ ತಿಂಡಿ ಮತ್ತು ಅಡುಗೆ ಎಲ್ಲ ಆಯಿತು. ಏನು ಅಡುಗೆ ಎಲ್ಲ ಇವಾಗ ತೋರಿಸೋದು ಅಂತ ಹೇಳಿಬಿಟ್ಟು ನಾನು ಇವತ್ತು ಸಾಯಂಕಾಲದಿಂದ ಸ್ವಲ್ಪ ಬ್ಯುಸಿ ಇದ್ದೆ ಬೆಳಿಗ್ಗೆಯಿಂದ, ಅದಕ್ಕೆ ಸಾಯಂಕಾಲದಿಂದ ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ನಮ್ಮ ಮನೇಲಿ ಪೂಜೆ ಎಲ್ಲ ಆಲ್ರೆಡಿ ಆಗಿದೆ. ಶುಕ್ರವಾರದ ಪೂಜೆ ಸಾಯಂಕಾಲನೇ ಮುಗ್ದಿದೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದಾರಲ್ಲ ನಮ್ಮತ್ತೆ, ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಸೊ ಎಲ್ಲ ತುಳಸಿ ಕಟ್ಟೆ ಎಲ್ಲ ದೀಪ ಇಟ್ಟು, ಎಲ್ಲದಕ್ಕೂ ಹೂವು ಹಾಕಿ, ಹೊಸ್ತಲುಗಳಿಗೆಲ್ಲ ಹೂವು ಎಲ್ಲ ಹಾಕಿ ಪೂಜೆ ಎಲ್ಲ ಅಚ್ಚುಕಟ್ಟಾಗಿ ಆಗಿದೆ. ಚೆನ್ನಾಗಿ ನಡೀತು ಪೂಜೆ. ನವರಾತ್ರಿ ಅಲ್ವಾ, ಇವಾಗ ಡೈಲಿ ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ, ಅದಕ್ಕೆ ಡೈಲಿ ಪೂಜೆ ಮಾಡ್ತಾರೆ. ನನ್ನ ಮಗ ಅವರ ಅಜ್ಜಿ ಹತ್ರ ಸ್ವೀಟ್ ತಿನ್ಕೊಂಡು ಕೂತಿದ್ದಾನೆ. ಮೈಸೂರು ಪಾಕ್ ಅಂದರೆ ತುಂಬ ಇಷ್ಟ ಅವನಿಗೆ, ಸ್ವೀಟ್ಗಳು ತುಂಬ ತಿಂತಾನೆ, ಅದಕ್ಕೆ ಸ್ವಲ್ಪ ಸ್ವೀಟ್ ತಿನ್ಕೊಂಡು ಕೂತಿದ್ದಾನೆ. ಅವರೆಲ್ಲ ಪೂಜೆ ಮಾಡಿ ಮುಗಿಸಿದ್ರು. ಹಾಗೆ ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ, ಫೋಟೋ ಎಲ್ಲ ಸ್ವಲ್ಪ ತೊಗೊಂಡು ಹೆಂಗಿದೆ ನಮ್ಮ ಮನೆ ಅಲಂಕಾರ, ದೇವರು ಹೆಂಗಿದೆ ಅಂತೆಲ್ಲ ನೋಡಿಬಿಟ್ಟು ಕಮೆಂಟ್ ಮಾಡೋಂಗಿದ್ರೆ ಮಾಡಿ, ಹೆಂಗಿದೆ ಅಂತ ಹೇಳ್ಬಿಟ್ಟು. ನಾನು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ, ಅದೆಲ್ಲ ಒಣಗಾಕ್ತಾ ಇದ್ದೆ. ಮಳೆ ಕಂಟಿನ್ಯೂಸ್ ಬೀಳ್ತಾನೆ ಇದೆಯಲ್ವಾ, ಅದಕ್ಕೆ ವಾಶ್ ಮಾಡಿದ ಬಟ್ಟೆ ಎಲ್ಲ ಹಾಗೆ ಉಳ್ಕೊತಾ ಇತ್ತು. ಅದಕ್ಕೆ ರಾತ್ರಿನೇ ನಾ ಆವಾಗಲೇ ವಾಶ್ ಮಾಡಿದ್ದು, ರಾತ್ರಿ ಎತ್ತಿ ಒಣಗಾಕ್ತಾ ಇದ್ದೆ. ಈ ವ್ಲಾಗ್ನ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಮಾಡ್ತಾ ಇರೋದು ಇತ್ಕವರೆ ಬೇಳೆ ಅಕ್ಕಿ ರೊಟ್ಟಿ. ಅದಕ್ಕೆ ಸ್ವಲ್ಪ ಬೇಳೆನ ಬೇಯಿಸ್ಕೊಳ್ಳೋಣ. ಹಾಗೆ ಹಾಕಿದ್ರೆ ಹಸಿ ಹಸಿ ಸ್ಮೆಲ್ ಹೊಡಿಯುತ್ತೆ ಚೆನ್ನಾಗಿ, ಆಮೇಲೆ ಬೇಯೋದು ಇಲ್ಲ ರೊಟ್ಟಿ ಬೇಯೋಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು ಒಂದು 3/4% ಬೇಳೆನ ಬೇಯಿಸಿದ್ದೀನಿ. ತುಂಬಾ ಬೇಯಿಸ್ಕೊಳಕ್ಕೆ ಹೋಗ್ಬೇಡಿ, ಒಂದು ಅರ್ಧ ಇಲ್ಲ 3/4% ಬೇಯಿಸ್ಕೊಳ್ಳಿ. ಅದು ಕ್ರಿಸ್ಪಿಯಾಗಿ ರೊಟ್ಟಿ ಸುಡಬೇಕಾದ್ರೆ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಟ್ರೈ ಮಾಡಿಲ್ಲ, ತುಂಬ ದಿನದಿಂದ ಟ್ರೈ ಮಾಡೋಣ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಇವಾಗ ಇತ್ಕವರೆ ಬೇಳೆ ಮೊನ್ನೆ ಎಲ್ಲೋ ಸಿಕ್ತು ಅಂದ್ಬಿಟ್ಟು ಜಾಸ್ತಿ ತೊಗೊಂಬಂದಿದ್ರು. ಅದಕ್ಕೆ ಸರಿ ಇದನ್ನು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಅದು ಬೇಯಿಸಿ ಒಂದು ಬಟ್ಲಲ್ಲಿ ಇಕ್ಕೊಂಬಿಟ್ಟೆ. ಇವಾಗ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊತಾ ಇದ್ದೀನಿ, 1-1.5 ಕಪ್ಪಷ್ಟು. ನನಗೆ ಇದರಲ್ಲಿ ಒಂದು ಆಲ್ಮೋಸ್ಟ್ ಒಂದು 8 ರೊಟ್ಟಿ ಬರುತ್ತೆ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ. ಒಂದು ಕಪ್ ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣ ಸಣ್ಣಕ್ಕೆ. ಆಮೇಲೆ ಒಂದು 1/4 ಕಪ್ಪು ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ, ಅದನ್ನು ತುರ್ಕೊಂಡಿದ್ದೀನಿ ಚೆನ್ನಾಗಿ ಸಣ್ಣ ಸಣ್ಣದಾಗೆಲ್ಲ ಸಣ್ಣಕ್ಕೆ ತುರ್ಕೊಂಡ್ರೆ ಒಳ್ಳೇದ, ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಸೌತೆಕಾಯಿ ಕೂಡ ಇತ್ತು, ಆ ಸೌತೆಕಾಯಿನೂ ತುರ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತಾರೆ. ನಾನು ಯಾವಾಗಲೂ ಹಾಕಿಲ್ಲ, ಇದೇ ಫಸ್ಟ್ ಟೈಮ್ ಹಾಕ್ತಾ ಇರೋದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಎಳ್ಳಿದ್ರೆ ಎಳ್ಳು ಹಾಕ್ಕೋಬೋದು, ಮತ್ತು ಸಬ್ಬಕ್ಕಿ ಸೊಪ್ಪಿದ್ರೆ ಸಬ್ಬಕ್ಕಿ ಸೊಪ್ಪು ಹಾಕ್ಕೋಬೋದು. ಇವಾಗ ಬೇಯಿಸ್ಕೊಂಡಿರ್ತೀವಲ್ವ ಬೇಳೆ, ನಾವು ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಟೈಮಲ್ಲೇ ಮಿಕ್ಸ್ ಮಾಡೋ ಟೈಮಲ್ಲೇ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡೋಣ, ಚೆನ್ನಾಗಿ ಇರುತ್ತೆ. ನೀವು ಕಲಿಸ್ಬೇಕಾದ್ರೆ ಆ ಬೇಳೆ ಒಡ್ಕೊಳುತ್ತೆ ಅರ್ಧ ಅರ್ಧ, ಫುಲ್ ಫುಲ್ ಬರಲ್ಲ. ಯಾಕಂದರೆ ಆಲ್ರೆಡಿ ಮುಕ್ಕಾಲು ಭಾಗ ಬೇಯಿಸಿರೋದ್ರಿಂದ ಅದು ಆ ಥರ ಮಿಕ್ಸ್ ಆದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು. ಇವಾಗ ಬೇಳೆ ಬೇಯೋಕ್ಕೂ ಒಂದು ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ, ಇಲ್ಲ ಉಪ್ಪಾಗ್ಬಿಡುತ್ತೆ. ನಾನು ಮಾಡಿದಾಗ ಸ್ವಲ್ಪ ಉಪ್ಪು ಅನ್ನಿಸ್ತು, ಸ್ವಲ್ಪ ಕಮ್ಮಿ ಹಾಕೋಬೇಕಾಗಿತ್ತು, ಒಂದು ಅರ್ಧ ಸ್ಪೂನ್ ಹಾಕಬೇಕಾಗಿತ್ತು. ನಾನೊಂದು ಮುಕ್ಕಾಲು ಸ್ಪೂನ್ ಉಪ್ಪು ಹಾಕೊಂಬಿಟ್ಟೆ. ಇದನ್ನು ಫಸ್ಟು ಚೆನ್ನಾಗಿ ಕಲಿಸ್ಕೊಂಬಿಡಿ, ಯಾಕಂದರೆ ಈರುಳ್ಳಿ, ಕ್ಯಾರೆಟು ಮತ್ತು ಸೌತೆಕಾಯಿ ಎಲ್ಲದರಲ್ಲೂ ನೀರಿರುತ್ತೆ. ಅದಕ್ಕೆ ಫಸ್ಟೇ ನೀರು ಹಾಕೊಳ್ಳೋಕೆ ಹೋಗ್ಬೇಡಿ. ಎಷ್ಟಾಗುತ್ತೋ ಅಷ್ಟು ಫಸ್ಟು ನೀವು ಕಿವುಚಿ ಕಿವುಚಿ ಕಲಿಸ್ಕೊಳ್ಳೋಕೆ ಶುರು ಮಾಡ್ಕೊಳ್ಳಿ. ಆಮೇಲೆ ನೀವು ಇದಕ್ಕೆ ಎಷ್ಟು ನೀರು ಬೇಕಾಗುತ್ತೋ ಅಂತ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಆನ್ ಮಾಡಿಕೊಂಡು, ಒಂದು ಕಪ್ ತೊಗೊಂಡಿದ್ದೀನಿ. ಆ ಕಪ್ಪಲ್ಲಿ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಆನ್ ಮಾಡಿಕೊಂಡು ಸ್ವಲ್ಪ ಗಟ್ಟಿನೇ ಬರಬೇಕು ಹಿಟ್ಟು, ತುಂಬ ನೀರಾಗ್ಬಿಟ್ರೆ ಕಷ್ಟ. ನೋಡಿ, ಈ ಥರ ಉಂಡೆ ಕಟ್ಟೋ ಅದಕ್ಕೆ ನೀವು ಒಂದು ಕಪ್ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಇಟ್ಬಿಡಿ, ಯಾಕಂದರೆ ಹಿಟ್ಟು ನೆನಿಲಿ ಅಂತ ಹೇಳ್ಬಿಟ್ಟು. ಅವಾಗ ಚೆನ್ನಾಗಿ ಬರುತ್ತೆ ನಿಮಗೆ ರೊಟ್ಟಿ ತಟ್ಟೋಕ್ಕೆ. ಹಿಟ್ಟು ಕಲಸಿದ್ದೇ ಮಾಡೋಕ್ಕೆ ಹೋದರೆ ಅಕ್ಕಿ ಅಲ್ವಾ, ಅದು ಸ್ವಲ್ಪ ನೆನೆಯೋಕ್ಕೆ ಟೈಮ್ ತೊಗೊಳುತ್ತೆ. ಇವಾಗ ಒಂದು ತವಾಗೆ ಎಣ್ಣೆ ಎಲ್ಲ ಸವರ್ಬಿಟ್ಟು ನೀವು ಬಟರ್ ಪೇಪರಲ್ಲಾದ್ರೂ ತಟ್ಕೊಂಡು ನೀವು ಹೆಂಚು ಮೇಲೆ ಹಾಕೋಬೋದು, ಇಲ್ಲ ಡೈರೆಕ್ಟಾಗಿ ತಟ್ತೀನಿ ಅಂತಂದರೆ ನೀವು ಡೈರೆಕ್ಟಾಗಿ ತಟ್ಬೋದು. ನನಗೆ ಡೈರೆಕ್ಟಾಗಿ ತಟ್ಟಿನೂ ಅಭ್ಯಾಸ ಇದೆ, ತವಲ್ಲೂ ತಟ್ತೀನಿ, ಆಮೇಲೆ ಬಾಳೆ ಎಲೆಯಲ್ಲೂ ತಟ್ತೀನಿ. ಇವಾಗ ಡೈರೆಕ್ಟಾಗಿ ತಟ್ತಾ ಇದ್ದೀನಿ. ಅದು ಒಂದು ಸ್ವಲ್ಪ ಹೆಂಚು ಕಾಯ್ದುಬಿಟ್ರೆ ಏನು ಮಾಡುತ್ತೆ ಅಂದರೆ, ನಾವು ತಟ್ತಾ ಇರಬೇಕಾದ್ರೆ ನಾವು ಕೈ ಎತ್ತಬೇಕಾದ್ರೆ ಅದು ಮೇಲ್ಮೇಲೆ ಬರುತ್ತೆ. ಅದಕ್ಕೇನು ಮಾಡಿ ಅಂದರೆ ಒಂದು ಪಕ್ಕದಲ್ಲಿ ಒಂದು ಸ್ವಲ್ಪ ನೀರಿಟ್ಕೊಂಡು ಅದನ್ನು ಸ್ವಲ್ಪ ನೀರು ಅದ್ಕೊಂಡು ಅದ್ಕೊಂಡು ತಟ್ಟಿದ್ರೆ ಅವಾಗ ನಿಮಗೆ ಕೈಗೆ ಅಂಟಲ್ಲ, ರೊಟ್ಟಿನೂ ನೀಟಾಗಿ ಬರುತ್ತೆ. ಇವಾಗ ತಟ್ಕೊಂಡಿದ್ದೀನಿ. ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಕೋಬೋದು, ಬಟ್ ಬಿಸಿಲು ತಟ್ಟಬೇಕಾದ್ರೆ ಸ್ವಲ್ಪ ರೊಟ್ಟಿ ಮಂದ ಬರುತ್ತೆ. ಅದಕ್ಕೇನು ಮಾಡಿ ಅಂದರೆ ಎರಡು ತವ ಇಕ್ಕೊಂಬಿಡಿ, ಒಂದು ತಟ್ಕೊಂಡು ಇನ್ನೊಂದಕ್ಕೆ ಹಾಕ್ಕೊಂಡು ಆ ಥರ ಮಾಡೋದಿದ್ರೆ ರೊಟ್ಟಿನೂ ಬೇಗ ಆಗುತ್ತೆ. ಆವಾಗ ರೊಟ್ಟಿನೂ ತೆಳ್ಳಗೆ ನೀಟಾಗಿ ಬರುತ್ತೆ. ಬಿಸಿಲು ತಟ್ಟಬೇಕಾದ್ರೆ ನೋಡ್ಕೊಂಡು ತಟ್ಟಿ, ಮಂದಕ್ಕೆ ಬರುತ್ತೆ. ಇವಾಗ ಚೆನ್ನಾಗಿ ತಟ್ಕೊಂಡು ಎಣ್ಣೆನೋ ತುಪ್ಪನೋ ಬೆಣ್ಣೆನೋ ಯಾವ್ದು ಬೇಕಾದರೂ ಮೇಲೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಿ. ಆವಾಗ ಮೇಲೆಲ್ಲ ಸ್ವಲ್ಪ ಸಾಫ್ಟಾಗಿ ಕುಕ್ ಆಗುತ್ತೆ, ಕೆಳಗಡೆ ಸ್ವಲ್ಪ ಕ್ರಿಸ್ಪಿಯಾಗಿ ಕುಕ್ ಆಗಲಿ. ಇದು ನಿಧಾನ ಕುಕ್ ಆದಷ್ಟು ರುಚಿ ಚೆನ್ನಾಗಿರುತ್ತೆ. ಯಾಕಂದರೆ ತರಕಾರಿ ಎಲ್ಲ ಹಾಕಿರ್ತೀವಲ್ವ, ಕ್ಯಾರೆಟು, ಸೌತೆಕಾಯಿ ಇದೆಲ್ಲ ಬೇಯಬೇಕು. ಹೈ ಫ್ಲೇಮ್ ಇಟ್ಬಿಟ್ಟು ಬೇಯಿಸಿದ್ರೆ ಏನು ಬೇಯಲ್ಲ. ಅದಕ್ಕೆ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಮೀಡಿಯಮಲ್ಲಿ ಫ್ಲೇಮಲ್ಲಿ ಅಟ್ಲೀಸ್ಟ್ ಒಂದು ರೊಟ್ಟಿಗೆ ಒಂದು 4-5 ನಿಮಿಷ ಆದರೂ ಟೈಮ್ ಕೊಡಿ. ಆವಾಗ ನಿಮಗೆ ಚೆನ್ನಾಗಿ ಬರುತ್ತೆ ರೊಟ್ಟಿ ಕ್ರಿಸ್ಪಿಯಾಗಿ. ಬೇಳೆ ಆಲ್ರೆಡಿ ಬೇಯಿಸ್ಕೊಂಡಿರೋದ್ರಿಂದ ಬೇಳೆ ಬೇಯುತ್ತೆ ಬೇಯಲ್ವಾ ಅನ್ನೋ ಟೆನ್ಷನ್ ಏನಿರಲ್ಲ. ಇವಾಗ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ನೀಟಾಗಿ ಬೆಂದಿದೆ ಅಲ್ವಾ. ಅಷ್ಟೊಂದು ತರಕಾರಿ ಎಲ್ಲ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಚಟ್ನಿ ಕೂಡ ಮಾಡಿಕೊಂಡೆ ನಾನು. ಇವತ್ತು ನಾನು ಸಿಂಪಲ್ ಚಟ್ನಿ, ಬೇರೆ ಏನೂ ಹಾಕಲ್ಲ. ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಉಪ್ಪು ಇಷ್ಟೇ ಹಾಕ್ಕೊತಾ ಇದ್ದೀನಿ. ಇನ್ನೇನು ಹಾಕೊಳ್ಳೋಕೆ ಹೋಗಲ್ಲ. ಏಕೆಂದರೆ ಆಲ್ರೆಡಿ ನಾವು ಎಲ್ಲನೂ ರೊಟ್ಟಿಗೆ ಹಾಕೋದ್ರಿಂದ ಇದಕ್ಕೂ ಇನ್ನು ಬೆಳ್ಳುಳ್ಳಿ ಅಂತೆ, ಕಡಲೆಪಪ್ಪಂತೆ, ಆಳು ಮೂಳು ಅಂತೆಲ್ಲ ಬೇರ್ಸೋಕೆ ಹೋಗಲ್ಲ. ಜಸ್ಟ್ ಒಂದು ಸಿಂಪಲಾಗಿ ಕಾಯಿ ಚಟ್ನಿ ಇದ್ದರೆ ಸಾಕಾಗುತ್ತೆ. ಇದಕ್ಕೂ ಉಪ್ಪು ಒಂಚೂರು ಜಾಸ್ತಿ ಆಗೋಗಿತ್ತು. ಯಾಕೋ ಇವತ್ತು ಉಪ್ಪು ಕೈ ತಡೀತಾನೆ ಇರಲಿಲ್ಲ, ಜಾಸ್ತಿ ಜಾಸ್ತಿ ಆಗೋಯ್ತು. ಒಂದೊಂದು ಪಿಂಚು ತಿನ್ನಬೇಕಾದ್ರೆ ಒಂದೊಂದು ಪಿಂಚು ಉಪ್ಪು ಅನ್ನಿಸ್ತಾ ಇತ್ತು. ಯಾಕಷ್ಟು ಹಂಗೆ ಹಾಕಿದೆ ಅಂತ ಗೊತ್ತಾಗಿಲ್ಲ. ನಾನು ಯಾವಾಗಲೂ ಹಂಗೆ ಹಾಕಲ್ಲ, ನೋಡಿ ಕಮ್ಮಿನೇ ಹಾಕ್ಕೊತೀನಿ. ಆದ್ರೂ ಯಾಕೋ ಇವತ್ತು ರೊಟ್ಟಿಗೂ ಉಪ್ಪು ಅನ್ನಿಸ್ತು, ಚಟ್ನಿನೂ ಉಪ್ಪು ಅನ್ನಿಸ್ತು. ಸೊ ಉಪ್ಪು ನೋಡಿ ಹಾಕ್ಕೊಳ್ಳಿ, ನನ್ನ ಅಳತೆಗೆ ಹಾಕೋಬೇಡಿ, ನಿಮಗೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಇವಾಗ ಚಟ್ನಿ ಚೆನ್ನಾಗಿ ಈ ಥರ ರುಬ್ಕೊಂಡಿದ್ದೀನಿ ನೋಡಿ. ಇದಕ್ಕೊಂದು ಸ್ಮಾಲಾಗಿ ಒಂದು ಒಗ್ಗರಣೆ ಹಾಕೊಂಬಿಡೋಣ. ಎಲ್ಲ ಗಟ್ಟಿಯಾಗಿರುತ್ತಲ್ವ, ಸ್ವಲ್ಪನೇ ಇರುತ್ತೆ, ಅದಕ್ಕೋಸ್ಕರ ನೀವು ಒಂದು ಸ್ಮಾಲ್ ಒಗ್ಗರಣೆ ಕೊಟ್ಕೋಬೇಕಾಗುತ್ತೆ. ಒಂದು ಚಿಕ್ಕ ಬಾಣಲಿ ಥರ ಇಟ್ಕೊಂಬಿಟ್ಟು ಅದಕ್ಕೆ ನೀವು ಸಾಸಿವೆ, ಎಣ್ಣೆ, ಆಮೇಲೆ ಕರಿಬೇವು ಸೊಪ್ಪು ಇದೆಲ್ಲ ಹಾಕಿ ಚಿಟಪಟ ಅಂತ ಒಗ್ಗರಣೆ ಕೊಟ್ಟರೆ ನಮ್ಮ ಚಟ್ನಿ, ತೆಂಗಿನಕಾಯಿ ಕೂಡ ಚಟ್ನಿ ಕೂಡ ರೆಡಿ ಆಗುತ್ತೆ. ಚೆನ್ನಾಗಿರುತ್ತೆ ಇದು ಅಕ್ಕಿ ರೊಟ್ಟೆ ಜೊತೆ ತಿನ್ನೋಕ್ಕೆ. ನೀವು ಒಂದ್ಸರಿ ಟ್ರೈ ಮಾಡಿ. ನನಗಂತೂ ಈ ಥರ ಸಿಂಪಲ್ ಚಟ್ನಿಗಳು ನಾನು ತುಂಬ ಮಾಡ್ತೀನಿ. ಇದು ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್ ಚಟ್ನಿ, ಏನು ಅಂದರೆ ಏನೂ ಹಾಕಲ್ಲ, ಒಂದು 4 ಐಟಮ್ ಹಾಕ್ಬಿಟ್ರೆ ಚಟ್ನಿ ರೆಡಿ ಆಗುತ್ತೆ. ಇವಾಗ ನೋಡಿ ನಮ್ಮ ಏನೋ ರೊಟ್ಟಿ ಜೊತೆಗೆ ಚಟ್ನಿ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಬಟರ್ ಕೂಡ ಹಾಕ್ಕೊಂಡಿದ್ದೀನಿ. ಅದು ಏನು ಟೇಸ್ಟ್ ಕೊಡುತ್ತೆ ಗೊತ್ತಾ, ಮೆಲ್ಟಾಗಿ ನೀವು ಒಂದ್ಸರಿ ಮಾಡ್ಕೊತೀನಿ, ಸಖತ್ತಾಗಿರುತ್ತೆ. ನನಗೆ ಟೆಂಪ್ಟ್ ಆಗಿತ್ತು, ತಿನ್ನಬೇಕಂತ ಆಸೆ ಆಗಿತ್ತು. ಬಟ್ ನಾನು ಸ್ವಲ್ಪ ಡಯಟಲ್ಲಿರೋದ್ರಿಂದ ಸ್ವಲ್ಪ ರೈಸ್ ಐಟಮ್ಸ್ ಕಮ್ಮಿ ಮಾಡ್ತೀನಿ ಈ ಟೈಮಲ್ಲಿ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ನಾನು ಇದು ಮನೆಯವ್ರಿಗೆಲ್ಲ ಅಕ್ಕಿ ರೊಟ್ಟಿ ಮತ್ತು ಚಟ್ನಿ, ಬಟರು ಅಂತೆಲ್ಲ ಮಾಡಿ ಕೊಟ್ಬಿಟ್ಟು ನಾನು ತಿನ್ನಲಿಲ್ಲಪ್ಪ ಇದನ್ನು. ಒಂದೇ ಒಂದು ಬೈಟ್ ಮಾತ್ರ ತಿಂದೆ ಅಷ್ಟೇ. ನನಗೆ ಒಂದು ಸ್ವಲ್ಪ ಓಟ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಓಟ್ಸ್ ಮಾಡ್ಕೊತಾ ಇದ್ದೀನಿ. ಈ ಸರಿ ಏನೋ ಮನ್ಸಿಗೆ ಬಂದ್ಬಿಟ್ಟಿದೆ, ಈ ಸರಿ ಸಣ್ಣ ಆಗಲೇಬೇಕು ಅಂತ. ಅದಕ್ಕೆ ನಾನು ಸ್ವಲ್ಪ ಓಟ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಓಟ್ಸ್ಗೆ ಹಾಕ್ಬಿಟ್ಟು ನಾನು ಬಿಸಿ ಹಾಲೇ ಹಾಕೋತೀನಿ. ಒಬ್ಬೊಬ್ಬರು ಓವರ್ ನೈಟ್ಸು ಓಟ್ಸು ನೆನೆಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೋತಾರೆ. ನನಗೆ ತಣ್ಣಗೆ ತಿಂದರೆ ಥ್ರೋಟ್ ಇನ್ಫೆಕ್ಷನ್ ಬೇಗ ಆಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ನಾನು ಆವಾಗಲೇ ತಕ್ಷಣಕ್ಕೆ ಬಿಸಿ ಹಾಲು ಹಾಕ್ಬಿಟ್ಟು ಮಾಡ್ಕೊತೀನಿ. ಇದಕ್ಕೆ ಸ್ವಲ್ಪ ಚಿಯಾ ಸೀಡು ನಾನು ರೆಗ್ಯುಲರಾಗಿ ಹಾಕಿ ನೆನೆಸ್ಕೊತೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕಂದರೆ ಇದನ್ನೆಲ್ಲ ನೈಟೇ ನೆನೆಸಿ ನೀವು ಫ್ರಿಜ್ಜಲ್ಲಿ ಇಟ್ಬೋದು. ನೀವು ತಣ್ಣಗೆ ತಿಂದರೂ ನಿಮಗೆ ಥ್ರೋಟ್ ಇನ್ಫೆಕ್ಷನ್ ಆಗಲ್ಲ. ಅಂದರೆ ನನಗೆ ತಣ್ಣಗೆ ತಿಂದರೆ ಆಗಲ್ಲ, ಬೇಗ ಥ್ರೋಟ್ ಇನ್ಫೆಕ್ಷನ್ ಆಗಿ ಫೀವರ್ ಬಂದು ಹುಷಾರಿಲ್ಲದೆ ಬಿದ್ಕೊಂಬಿಡ್ತೀನಿ. ಅದಕ್ಕೆ ಇದೆಲ್ಲ ಏನು ಟ್ರೈ ಮಾಡೋಕ್ಕೋಗಲ್ಲ. ಇದಕ್ಕೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೋಬೋದು. ಬಟ್ ನಾನು ತೊಗೊಂಡಿರೋ ಓಟ್ಸಲ್ಲೇ ಡ್ರೈ ಫ್ರೂಟ್ಸ್ ಏನೇನು ಇರಬೇಕು ಎಲ್ಲ ಇದೆ. ಏನು ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ, ಏನೇನು ಡ್ರೈ ಫ್ರೂಟ್ಸ್ ಇದೆ ಎಲ್ಲ ಇದೆ. ಅದಕ್ಕೆ ನಾನು ಸ್ವಲ್ಪ ಫ್ರೆಶ್ ಫ್ರೂಟ್ಸ್ ಹಾಕ್ಕೊತೀನಿ. ಸ್ವಲ್ಪ ಆ್ಯಪಲ್ ಹಾಕ್ಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಒಂದು ಅರ್ಧ ಬನಾನ ಕಟ್ ಮಾಡ್ಕೊತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಆರಾಮಾಗಿ ಕಟ್ ಮಾಡ್ಕೋಬೋದು. ನನಗೆ ಇವಾಗ ಇಷ್ಟು ಸಾಕು, ಅರ್ಧ ಬನಾನ ಅನ್ನಿಸ್ತು. ಫುಲ್ ಹಾಕಿದ್ರೆ ಫುಲ್ ಹೆವಿ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ನಾನೊಂದು ಅರ್ಧ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಸಣ್ಣ ಸಣ್ಣ ತೆಳ್ಳಗೆ ಕಟ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ನಾನು ತಿನ್ನೋದು. ನಿಮಗೆ ಬೇಕಂದರೆ ಒಂದು ಫುಲ್ ಬನಾನೂ ಹಾಕ್ಕೋಬೋದು, ಒಂದು ಫುಲ್ ಆ್ಯಪಲ್ ಕೂಡ ಹಾಕ್ಕೋಬೋದು. ನಾನೊಂದು ಅರ್ಧ ಹಾಕ್ಕೊಂಡಿದ್ದೀನಿ ಆ್ಯಪಲ್ಲು, ಚಿಕ್ಕ ಆ್ಯಪಲಲ್ಲಿ ಒಂದು ಅರ್ಧ ಆ್ಯಪಲು ಮತ್ತು ಒಂದು ಅರ್ಧ ಬನಾನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಆರಲಿ, ಆಮೇಲೆ ನೀವು ಫ್ರೂಟ್ಸ್ ಹಾಕ್ಕೊಳ್ಳಿ. ಯಾಕಂದರೆ ಕುದಿಯೋ ಹಾಲನ್ನ ಆಲ್ರೆಡಿ ಹಾಕ್ಬಿಟ್ಟಿರ್ತೀರ, ಅದ್ರ ಒಳಗಡೆ ಫ್ರೂಟ್ಸ್ ಹಾಕಿದ್ರೆ ಒಂಥರ ಆಗೋಗುತ್ತೆ. ಅದಕ್ಕೆ ಸ್ವಲ್ಪ ಒಂದು 5 ನಿಮಿಷ ಬಿಟ್ಬಿಟ್ಟು ನೀವು ತಿನ್ನಬೇಕು ಅನ್ನೋದು ಒಂದು 2 ನಿಮಿಷಕ್ಕೆ ನೀವು ಕಟ್ ಮಾಡಿ ಫ್ರೆಶ್ಶಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸೊ ಎಲ್ಲದರಲ್ಲೂ ಸ್ವೀಟ್ ಇದ್ದೇ ಇರುತ್ತೆ, ಆ್ಯಪಲಲ್ಲಿ, ಬನಾನಲ್ಲಿ ಮತ್ತು ಹಾಲಲ್ಲೆಲ್ಲ. ಇನ್ನೂ ಸ್ವೀಟ್ ಎನ್ಹಾನ್ಸ್ ಬೇಕು ಅನಿಸಿದ್ರೆ ನೀವು ಹನಿ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ಹನಿ ಹಾಕ್ಕೊತೀನಿ.
ಇವತ್ತು ಬರೀ ಹಾಟ್ ವಾಟ್ರು ಮತ್ತು ಸ್ವಲ್ಪ ಕಾಫಿ ಕುಡಿದ್ವಿ. ಇವತ್ತು ಜೀರಾ ವಾಟ್ರು ಕುಡಿಯೋಕ್ಕೆ ಹೋಗಲಿಲ್ಲ ನಾನು. ಇವತ್ತು ಸ್ವಲ್ಪ ಸ್ಕಿಪ್ ಮಾಡಿಬಿಟ್ಟೆ. ಅದಕ್ಕೋಸ್ಕರನೇ ಓಟ್ಸ್ ಒಂದು ಮಾಡಿಕೊಂಡು ಇದು ನಾನು ಒಬ್ಬಳಿಗೆ ಮಾಡ್ಕೊಂಡಿದ್ದು. ಇನ್ನೆಲ್ಲ ಮನೆಯವ್ರಿಗೆಲ್ಲ Akki rotti ಆರಾಮಾಗಿ ಅವ್ರು ತಿಂದರು. ಇದು ನಾನು ತಿಂದ್ಕೊಂಡೆ. ಇದು ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗಿತ್ತು taste.
Hi, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ?
ನವರಾತ್ರಿ ಅಲ್ವಾ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಶನಿವಾರ ಆಲ್ಮೋಸ್ಟ್ 2-3 ವಾರದಿಂದ ಹೋಗೋಕ್ಕೆ ಆಗಿಲ್ಲ, ಲಾಂಗ್ ಟೈಮ್ ಆಗೋಯ್ತು ಹೋಗಿ. ಇವಾಗ ಹೋಗ್ತಾ ಇದ್ದೀನಿ. ಲೈಟಿಂಗ್ಸ್ ಹಾಕಿದ್ದಾರೆ, ನೋಡೋರಂತೆ ಇರಿ ಹೆಂಗಿರುತ್ತೆ ಅಂತ.
ಲೈಟಿಂಗ್ಸ್ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಕಾರಿಂದ ಇಳಿದಿದ್ದೆ, ಫುಲ್ಲು ಮಳೆ ಇತ್ತು. ಅದಕ್ಕೆ ಸೀದಾ ದೇವಸ್ಥಾನದ ಒಳಗಡೆ ಬಂದ್ಬಿಟ್ವಿ. ಛತ್ರಿ ಇಟ್ಕೊಂಡು ಬಂದು ತೀರ್ಥ ಪ್ರಸಾದ ತೊಗೊಂಡು ದೇವ್ರ ದರ್ಶನ ಮಾಡಿದ್ವಿ. ಚೆನ್ನಾಗಾಯಿತು ದೇವ್ರ ದರ್ಶನ. ಯಾವಾಗಲೂ ಜಾಸ್ತಿ ಜನ ಇರೋರು, ಇವತ್ತು ಲೇಟಾಗಿದ್ದಿದ್ದಕ್ಕೆ ಜನನೇ ಇರಲಿಲ್ಲ. ನೀಟಾಗಿ ದೇವ್ರ ದರ್ಶನ ಎಲ್ಲ ನೀಟಾಗಿ ಮಾಡಿಕೊಂಡು ಒಂದು ಕಾಲು ಅವರ್ ಅಲ್ಲೇ ಕುತ್ಕೊಂಡಿದ್ವಿ. ಅಷ್ಟೊತ್ತಿಗೆ ದೇವ್ರ ಪೂಜೆ ಎಲ್ಲ ಆಗೋಕೆ ಭಕ್ತಾದಿಗಳು ಬರೋದು ಕಮ್ಮಿ ಆಗೋಗಿ ದೇವರಿಗೆಲ್ಲ ಎಲ್ಲ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ್ರು. ಅಷ್ಟೊತ್ತಿಗೆ ದೇವ್ರ ಮೇಲೆ ಹೂವು ತೆಗೆದು ನನ್ನ ಮಗನ ಕೈಗೆ ಕೊಟ್ಟರು ಅವರು. ಅವ್ನು ತೊಗೊಂಬಂದು ನೀಟಾಗಿ ನನ್ನ ಕೈಗೆ ಕೊಟ್ಟನು. ಅವ್ನು ಗೊತ್ತಲ್ಲ ಮೊದಲೇ ದೇವ್ರ ಭಕ್ತಿ ಜಾಸ್ತಿ, ದೇವಸ್ಥಾನದಲ್ಲೆಲ್ಲ ಅವನು ಆಟ ಆಡ್ಕೊಂಡೇ ಬಿದ್ದು ಒದ್ಲಾಡ್ಕೊಂಡಿರ್ತಾನೆ. ಆಮೇಲೆ ಅಲ್ಲಿ ಬಂದು ಹೊರಗಡೆ ಬಂದ್ವಿ, ಪ್ರಸಾದ ಕೊಡ್ತಾಯಿದ್ರು. ಮಹಾಮಂಗಳಾರತಿ ಆದಮೇಲೇ ಪ್ರಸಾದ ಕೊಡೋದು ಇಲ್ಲಿ. ಲೇಟಾಗಿ ಸ್ವೀಟ್ ಪೊಂಗಲ್ ಕೊಟ್ಟಿದ್ರು, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಆಲ್ಮೋಸ್ಟ್ ಸಖತ್ತಾಗಿತ್ತು. ಆಮೇಲೆ ಹೊರ್ಗಡೆ ಬಂದ್ವಿ, ಹೊರ್ಗಡೆನೂ ಗಣೇಶ ಕೂರಿಸಿದ್ರು. ಆಲ್ಮೋಸ್ಟ್ ಗಣೇಶ ನಮ್ಮ ಏರಿಯಾನು ಬಿಟ್ಟೇ ಹೋಗ್ತಾ ಇಲ್ಲ. ಇವಾಗ ಒಂದು ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಕಂಟಿನ್ಯೂಸ್ ಕೂರಿಸ್ಕೊಂಡೇ ಇದ್ದಾರೆ. ಇಲ್ಲೂ ಖಾರ ಪೊಂಗಲು ಮತ್ತು ಕಾಬೂಲ್ ಕಡಲೆದು ಉಸ್ಲಿ ಅದೆಲ್ಲ ಪ್ರಸಾದ ಕೊಡ್ತಾಯಿದ್ರು. ನಾವು ಅಲ್ಲೇ ಒಂದು ಸರಿ ಇಸ್ಕೊಂಡಿದ್ವಲ್ವ, ಫಸ್ಟ್ ದೇವ್ರ ದರ್ಶನ ಇಲ್ಲಿ ಮಾಡ್ಕೊಂಬಿಡೋಣ ಅಂತ ಫಸ್ಟ್ ಮೇಲೆ ಬಂದೆ ನಾನು. ಗಣೇಶ ಚೆನ್ನಾಗಿತ್ತು ನೋಡೋಕ್ಕೆ. ಆಲ್ಮೋಸ್ಟ್ ಈ ವರ್ಷನೇ ಇಷ್ಟೊಂದು ಗಣೇಶ ನೋಡ್ತಾ ಇರೋದು ನಾನು. ಅವ್ರು ಯಾರೋ ತೊಗೊತಾ ಇದ್ರು ಫೋಟೋಸ್ ಎಲ್ಲ ಗಣೇಶ ಹತ್ರ. ನಾನು ಸುಮಾರು ಹೊತ್ತು ವೆಯ್ಟ್ ಮಾಡಿದೆ, ಅವ್ರು ಈ ಕಡೆ ಬರೋಕ್ಕೆ ರೆಡಿ ಇರಲಿಲ್ಲ. ಆಲ್ಮೋಸ್ಟ್ ಫೋಟೋ ಮೇಲೆ ಫೋಟೋ ತೊಗೋತಾನೆ ಇದ್ದರು. ಸರಿ, ನಾನು ಇನ್ನೊಂದು ಕಡೆಯಿಂದ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮಂಗಳಾರತಿ ತೊಗೊಂಡು ಆಮೇಲೆ ದೇವ್ರನ್ನೆಲ್ಲ ನೋಡಿದೆ. ಚೆನ್ನಾಗಿತ್ತು ಗಣೇಶ. ಫುಲ್ಲು ಮಳೆ, ಮಳೇಲಿ ಫುಲ್ ಕ್ವಾರ್ಟರ್ಸ್ ಹುಡುಗರು ಫುಲ್ಲು ಡ್ಯಾನ್ಸೋ ಡ್ಯಾನ್ಸು, ಫುಲ್ಲು ಮ್ಯೂಸಿಕ್ ಆ ಮಳೇಲೇ. ನಾವಾಗಿದ್ರೆ ಒಂದು ನಿಮಿಷ ಕೂಡ ನಮ್ಮ ಹುಡುಗರನ್ನ ಬಿಡ್ತಿರ್ಲಿಲ್ಲ, ಎಲ್ಲಿ ಕೋಲ್ಡ್ ಆಗ್ಬಿಡುತ್ತೋ ಅಂದ್ಬಿಟ್ಟು ಮನೆಗೆ ಎಳ್ಕೊಂಡು ಹೋಗ್ಬಿಟ್ಟಿದ್ವಿ. ಫುಲ್ ಬಿಟ್ಬಿಟ್ಟಿದ್ರು. ಆ ಮಳೇಲೆ ಫುಲ್ಲು ಟಪಂಗುಚ್ಚಿ ಡ್ಯಾನ್ಸ್ ಎಲ್ಲ ಆಡಿಕೊಂಡು ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ನಾವು ಅಲ್ಲೇ ನೋಡ್ಕೊಂಡು ನಿಂತಿದ್ವಿ ಹುಡುಗರನ್ನ.
ಹಾಯ್, ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ದೀವಿ. ಹೌದಾ, ನೀನು ಹಾಯ್ ಹೇಳ್ಬೇಕಾ? ನೀನೆಲ್ಲ ಹಾಯ್ ಏನು ಹೇಳೋದು ಬೇಡ, ಸುಮ್ಮನೆ ನಾನು ಹೇಳ್ಕೊತೀನಿ. ನೀನು ಹೊರಗಡೆ ನೋಡು, ಲೈಟ್ ಎಲ್ಲ ಇದೆ. ಗಣೇಶ ಕೂರಿಸಿದ್ರು, ಚೆನ್ನಾಗಿತ್ತು. ಪ್ರಸಾದ ಎಲ್ಲ ಸಿಕ್ತು, ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ಲು ಎರಡೂ ಚೆನ್ನಾಗಿತ್ತು. ಇಸ್ಕೊಂಡು ತಿಂದ್ಬಿಟ್ವಿ ಇವತ್ತು. ಏನೋ ಮಧ್ಯಾಹ್ನದಿಂದ ಹಿಡ್ಕೊಂಡಿದ್ದ ಮಳೆ ಒಂದೇ ಸಮನೆ ಬಿಡ್ತಾನೇ ಇಲ್ಲ. ಸರಿ, ಆ ಮಳೆಲೇ ಬೈಕಲ್ಲಿ ಬರೋಣ ಅಂದ್ಕೊಂಡ್ವಿ. ಸರಿ, ಮಳೆ ನಿಲ್ಲೋ ಮಟ್ಟಿಗೆ ಕಾಣೆ ಅಂತ ಹೇಳ್ಬಿಟ್ಟು ಕಾರ್ ಎತ್ಕೊಂಡು ಬಂದ್ವಾ, ಮಳೆ ನಿಂತೇ ಇಲ್ಲ. ಒಂಥರ ಗಜಿಬಿಜಿ ಬಚ್ಚಲ್ ಮನೆ ಥರ ಆಗೋಗೈತೆ. ಅದಕ್ಕೆ ಸರಿ ಇನ್ನೊಂದೆರಡು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡ್ವಿ, ಆಗಲಿಲ್ಲ. ಸರಿ ಅದಕ್ಕೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಹಾಯ್ ಮಾಡ್ತಾ ಇದೀಯಾ? ಹಾಯ್ ಅಂತ ಎಲ್ರಿಗೂ ನೋಡಿ ಹಾಯ್ ಹೇಳ್ತಾ ಇದ್ದಾನೆ ಮಗು. ಹ್ಞೂ, ಟಾಟಾನು ಹೇಳ್ಬಿಡು ಹಾಗೆ. ಇವಾಗ ಮನೆಗೆ ಹೋಗೋಣ ಬನ್ನಿ ಆಯಿತಾ. ಇವಾಗ ಹೋಗಿ ಮನೆಗೆ ಹೋಗಿ ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋದಷ್ಟೇ ಕೆಲಸ. ಇಲ್ಲೊಂದು ಕಡೆ ಗಣೇಶ ಕೂರಿಸಿದ್ರು, ಅದನ್ನು ನೋಡಿಕೊಂಡು ಲೈಟಿಂಗ್ಸ್ ಎಲ್ಲ ಜೋರಾಗಿ ಹಾಕಿದ್ದಾರೆ, ಅದನ್ನು ನೋಡ್ತಾ ಇದ್ವಿ. ನಾನು ಮನೆ ಕಡೆಗೆ ಹೊರಡ್ತಾರೆ ಅಂದ್ಕೊಂಡು ಹೊರಟೆ, ನೋಡಿದ್ರೆ ಮನೆ ಕಡೆಗೆ ಹೊರಟ್ಲಿಲ್ಲ, ಈ ಕಡೆ ಒಳಗಡೆ ಗಾಡಿ ತಿರುಗಿಸ್ಬಿಟ್ರು. ಯಾಕೆ ಅಂದರೆ ಪಾನಿಪುರಿ ಚುರುಮುರಿ ಏನಾದರೂ ತಿನ್ಕೊಂಡು ಹೊರಟ್ಬಿಡೋಣಮ್ಮ, ಆಲ್ರೆಡಿ ಪ್ರಸಾದ ತಿಂದಿದ್ದೆ, ಹೊಟ್ಟೆ ತುಂಬ್ದಂಗಿದೆ, ಇದು ಅದ್ರ ಮೇಲೆ ಮನೇಲಿ ಹೋಗಿ ಊಟ ಎಲ್ಲ ಮಾಡೋಕ್ಕಾಗಲ್ಲ ಅಂದರು. ನಂಗೆ ಅದು ಬೇಡ ರೀ, ನಂಗೆ ಅಲ್ಲಿ ತಿಂದಿರೋದೇ ಸಾಕಾಗಿದೆ, ಮನೆಗೆ ಹೊರಡೋಣ ನಡಿ ಆಯಿತು ಅಂತಂದೆ. ಯಾಕೆ ಅಂತಂದರು, ನಾನು ಅರ್ಜೆಂಟಾಗಿ ಬಿಗ್ ಬಾಸ್ ಪ್ರೋಗ್ರಾಮ್ ನೋಡಬೇಕು ರೀ, ಆಲ್ರೆಡಿ 9 o'clock ಇಲ್ಲೇ ಆಗೋಗಿದೆ, ಇನ್ನು ಹೋಗೋದು ಯಾವಾಗ, ಹೋಗೋ ಅಷ್ಟೊತ್ತಿಗೆ ಸ್ಟಾರ್ಟ್ ಆಗಿಬಿಡುತ್ತೆ ರೀ ಅಂತಂತಂದೆ. ಓ ಹೌದಾ, ಅದಕ್ಕೆ ಮೇಡಮ್ ಅವರು ಬೇಡ ಬೇಡ ಅಂತ ಒಂಟಿ ಕಾಲಲ್ಲಿ ಕುಣಿತಾ ಇರೋದು. ಸರಿ ಆಯ್ತು ನಡಿಯಮ್ಮ ಆಯಿತು, ಇಲ್ಲೊಂದು ಸರಿ ನೋಡ್ಕೊಂಡು ಬಂದ್ಬಿಟ್ಟಿದ್ದೀವಿ, ನೋಡ್ಕೊಂಡು ಹೊರಟ್ಬಿಡೋಣ ಅಂತ ಅಲ್ಲಿ ಹೋದ್ವಿ. ಅಲ್ಲಿ ಹೋದ್ರೆ ಕ್ಲೋಸ್ ಆಗಿಬಿಟ್ಟಿತ್ತು, ಫುಲ್ ಮಳೆ ಅಲ್ವಾ, ಅದಕ್ಕೆ ಅವರು ಆ ಶಾಪೇ ಹಾಕಿರಲಿಲ್ಲ. ಆಮೇಲೆ ಮನೆಗೆ ಅಂತ ಬಂದ್ಬಿಟ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋ ಸ್ಕಿಪ್ ಮಾಡಿದ್ರೆ ಫುಲ್ ಇನ್ಫಾರ್ಮೇಷನ್ ಸಿಗಲ್ಲ. Thank you so much.